ನಮಸ್ಕಾರ, ನಾನಿದ್ದೀನಿ ಇವತ್ತು ಶಿರಾ ತಾಲೂಕು ಮುದಿಮಡು ಗ್ರಾಮದ ಯುವ ರೈತ ಮತ್ತೆ ಮಾದರಿ ರೈತರಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಕೀರ್ತಿಯವರ ತೋಟದಲ್ಲಿ. ಯಾವುದೇ ಒಂದು ಬೆಳೆ ತೋಟಗಳ ಗಿಡಗಳಿಗೆ ಹದಿನೇಳು ಪೋಷಕಾಂಶಗಳು ಬೇಕು. ಅದರಲ್ಲಿ ಒಟ್ಟಿಗೆ ಏಳು ಪೋಷಕಾಂಶಗಳು ಕೊಡ್ತಕ್ಕಂಥ ಈ ಎರೆಜಲವನ್ನ ಅವರು ಕೂಡ ಈಗ ನಮ್ಮ ತೋಟದಲ್ಲಿ ಮಾಡ್ಕೊಂಡು ಈ ತೋಟಕ್ಕೆ ಬಳಸ್ತಾ ಇದ್ದಾರೆ. ಅದರಿಂದ ನಾನು ಬದಲಾವಣೆ ಕಂಡಿದ್ದೀನಿ. ಇದರಿಂದ ಮತ್ತೆ ಈ ರಾಸಾಯನಿಕಗಳ ಪರ್ಯಾಯವಾಗಿ ಇದನ್ನು ಬಳಸೋದ್ರಿಂದ ರೈತರಿಗೂ ಮತ್ತು ಬೆಳೆಗಳಿಗೂ ಅನುಕೂಲ ಅಂತ ಹೇಳ್ತಿದ್ದಾರೆ. ಅವ್ರ ಜೊತೆ ಒಂದು ಸಣ್ಣ ಸಂದರ್ಶನ ಮಾಡೋಣ ಬನ್ನಿ. ಕೀರ್ತಿಯವರೇ, ಮೊದಲಿಗೆ ಎರೆಜಲ ಅಂದ್ರೆ ಏನು?
ಸರ್, ಎರೆಜಲ ಅಂದ್ರೆ ಎರೆಹುಳ ಮೈ ತೊಳೆದಿದ್ ನೀರು
ಹಾ, ಅದ್ ಹೆಂಗ್ ಅದ್ ಹೆಂಗ್ ಸಾಧ್ಯ ಮಾಡಕ್ಕೆ?
ಸರ್. ಹೆಂಗೆ ಅಂತ ಅಂದ್ರೆ ಈಗ ಅದ್ರೊಳಗಡೆ ನಾವೇನ್ ಎರೆ ಜಲಕ್ಕೆ ಏನೇನ್ ಬೇಕು ಮೆಟೀರಿಯಲ್ ಎಲ್ಲ ಹಾಕಿ ನಾವ್ ಇದಕ್ಕೆ ಎರೆಹುಳ ಬಿಟ್ಟಾಗ ಆ ಒಂದೊಂದ್ ಹನಿನೇ ಒಂದು ಮಾಯಿಶ್ಚರ್ ರೀತಿಯಲ್ಲಿ ಒಂದೊಂದ್ ಹನಿನೇ ತೊಟ್ಟಿಗ್ತಾ ಹೋಗುತ್ತೆ ಸರ್.
ಹ್ಮ್. ಹ್ಮ್. ಹ್ಮ್
ಒಂದೊಂದ್ ಹನಿನೇ ತೊಟ್ಟಿಗ್ತಾ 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 ಅದು ಫೈನಲಿ ಆಗಿ ಈ ತರ ನಮ್ಗೆ ಎರೆಜಲ ಆಗಿ ಸಿಗ್ತಾ ಹೋಗುತ್ತೆ.
ಹ್ಮ್. ಇದ್ರೊಳಗಡೆ ಏನ್ ಹಾಕ್ತೀರಾ ಇದ್ರೊಳಗಡೆ?
ಸರ್, ಇದ್ರೊಳಗಡೆ ನಾನು ಈಗ ಮುಂಚೆಗೆ ಗೋಕು ಗೋಕೃಪಾಮೃತ ಮತ್ತು ಓ ಡಬ್ಲ್ಯೂ ಡಿ ಸಿ ಹಾಕಿ ಮಾಡ್ತಿದ್ದೆ ಸರ್.
ಹ್ಮ್. ಹ್ಮ್.
ಈಗ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಫಿಶಮಿನ್ ಆಸಿಡ್ ಮತ್ತು ಜೀವಾಮೃತನ ಬಳಸ್ತಾ ಇದ್ದೀನಿ ಸರ್.
ಹ್ಮ್. ಹ್ಮ್.
ಈ ನಾಲ್ಕೂನು ಬಳಸಿ ನಾನು ಎರೆಜಲ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್. ಈ ಮೂರು ಡಬ್ಬಗಳಲ್ಲಿ ಏನೇನ್ ಮಾಡೋದು?
ಸರ್, ಈ ಮೂರು ಡಬ್ಬನು ಒಂದೇನೆ.
ಒಂದೇನೆ.
ಆದ್ರೆ ಇದನ್ನ ಫಸ್ಟ್ ಶುರು ಮಾಡಿ ನಾನು ಎರಡು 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 ತಿಂಗಳಾಯ್ತು.
ಹ್ಮ್ ಹ್ಮ್
ಇದು ಶುರು ಮಾಡಿ ಈ ರಿಸಲ್ಟ್ ನಾನು ತರಕಾರಿಗೆ ಬಳಸಿ ನನ್ನ ಬೆಳೆಗಳಿಗೆ ಬಳಸಿ ರಿಸಲ್ಟ್ ಬರುತ್ತೆ ಅನ್ನೋದು ಗೊತ್ತಾದ್ಮೇಲೆ ನಾನು ಇನ್ನೆರಡು ಜಾಸ್ತಿ ಮಾಡ್ತೀನಿ.
ಹ್ಮ್ ವಿಸ್ತೀರ್ಣ ಜಾಸ್ತಿ ಮಾಡ್ಕೊಂಡಿದ್ರೆ ಅಷ್ಟೇ.
ಹೌದು ಹೌದು, ಯಾಕೆಂದ್ರೆ ಇದಕ್ಕೆ ಪ್ರೋಸೆಸ್ ಇದೆ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದಕ್ಕೆ ಹದಿನೈದು ದಿವಸಗಳ ಪ್ರೋಸೆಸ್ ಐತೆ. ಸುಮ್ಮನೆ ದಿಢೀರನ್ನಂಗೆ ನಾವು ಇರಳಕ್ ತುಂಬಿ ದಿಢೀರನ್ನಂಗೆ ಎರೆಹುಳ ಬಿಡಕ್ ಬರಲ್ಲ.
ಇದು ಮಣ್ಣು ಏನೇನ್ ಬಣ್ಣ ಈ ತರದ್ ಏನಿದ್ರು ತೌಡ್ ತರ ಹಾಕ್ತೀರಾ ಅದಕ್ಕೆ?
ಇಲ್ಲ ಇಲ್ಲ, ಏನು ಇಲ್ಲ ಸರ್. ಇದು ರೆಡಿ, ಇದು ಆಲೇ ಅವು ಎರೆಹುಳಗಳು ರೆಡಿ ರೆಡಿ ಮಾಡ್ಬಿಟ್ಟಿರುತ್ತೆ ಸರ್.
ಹ್ಮ್ ತೋರ್ಸಿ ತೋ ತೋರಿಸಿ ತೋರಿಸಿ.
ಇದು ಏನೇ ಮಾಡ್ತವೆ ಅಂದ್ರೆ ಇಕ್ಕೆಗಳನ್ನ ತಮ್ಮನ್ ಮೇಲ್ಗಡೆ ಬಿಡ್ತವೆ ಸರ್.
ಎರೆ ಎರೆಹುಳ ಒಂದ್ ಕಾಣಿಸುತ್ತೆ.
ಹೌದು ಹೌದು, ಇದೆ ಸರ್. ಅಯ್ಯೋ ನೋಡಿ ಸರ್,
ಹ್ಮ್ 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 ಇದರಿಂದಾನ ಫಿಲ್ಟರ್ ಆಗಿ ಬರುತ್ತೆ.
ಹಾ ಇದೆಲ್ಲ ಎರೆಹುಳನೇ. ಹೌದು, ಈ ಎರೆಹುಳ ಏನಾಗುತ್ತೆ, ಒಂದೊಂದು ಹನಿ ತೊಟ್ಟಿಕ್ಕಿತ್ತಲ್ಲ ಸರ್, ಈಗ ಇದು ಹಂಗ್ ತೊಟ್ಟಿಕ್ಕಿಲ್ಲ ಅಂದ್ರೆ ಹಿಂಗ್ ತೊಟ್ಟಿಕ್ಕಂಗ್ ಮಾಡ್ಕೋಬೇಕು.
ಹ್ಮ್. ಹ್ಮ್. ಹ್ಮ್ ಕಟ್ಕೊಂಡಾಗ.
ಒಂದೊಂದ್ ಹನಿ ಒಂದೊಂದ್ ಹನಿನೇ ತೊಟ್ಟಿಕ್ತಂಗೆ ತೊಟ್ಟಿಕ್ತಂಗೆ ಅದು ಫೈನಲಿ ಹಿಂಗ್ ಬೀಳ್ತೈತಲ್ಲ ಸರ್, ಹಿಂಗ್ ಬಿದ್ದಿದ್ ನೀರಿಗೆ ಈಗ ಎರೆಹುಳಕ್ಕೆ ಹಿಂಗ್ ಮೈ ತೊಳೆದಿದ್ ನೀರು ಇದ್ರೊಳಗಡೆ ಇರೋ ಸಾರಾಂಶ ಎಲ್ಲ ಫೈನಲಿ ನಮ್ಗೆ ಇದ್ರ ಮೂಲಕ ಸಿಗುತ್ತೆ.
ಹ್ಮ್. ಹ್ಮ್. ಈ ಕಡೆ ಬರುತ್ತೆ. ಅದನ್ನ ಗಿಡಗಳಿಗೆ ಡ್ರಿಪ್ ಮೂಲಕನ.
ಹೌದು, ಯಾಕಂದ್ರೆ ಒಂದು ಬೆಳೆಗೆ ಒಂದು ಬೆಳೆಗೆ ಹದಿನೇಳು ನ್ಯೂಟ್ರಿಯೆಂಟ್ ಬೇಕು ಸರ್.
ಈ ಮೂರು ಡಬ್ಬಗಳಲ್ಲೂ ಇದೇ ತರನ?
ಹೌದು, ಇದು ಮೂರು ಡಬ್ಬಲ್ ಇದೆ. ವ್ಯತ್ಯಾಸ ಏನಂದ್ರೆ ಇದು ಆಲೇ ಎರಡು ತಿಂಗಳಾಯ್ತು, ಇದನ್ನ ಹತ್ತತ್ರ ಒಂದು ಹತ್ತತ್ರ ಒಂದು ಇಪ್ಪತ್ತೈದು ದಿವಸ ಆಗಿದೆ ಸರ್.
ಹ್ಮ್.
ಇವೆರಡು ಡಮ್ಮು ರೆಡಿ ಮಾಡಿ ಒಂದು ಇಪ್ಪತ್ತೈದು ದಿವಸ ಸರ್.
ನೀವ್ ಎರೆಹುಳ ಎಲ್ಲಿಂದ ತಂದ್ರಿ ಇವನ್ನ?
ಇದನ್ನ ನಾವು ತಾಮಂದಿದ್ದು ಬೆಳಗಾಮಿಂದ.
ಎರೆಹುಳನ?
ಹಾ
ಹ್ಮ್. ಅದು ವಿಸ್ ಸಂತತಿ ಉತ್ತ ಹೆಚ್ಚಾಗ್ತಾ ಹೋಗುತ್ತಾ?
ಹೌದು ಸರ್, ಆರು ಕೆಜಿ ನಾವು ಬಿಟ್ರೆ ಹನ್ನೆರಡು ಕೆಜಿ ಆಗುತ್ತೆ ಮೂರು ತಿಂಗಳಿಗೆ.
ಹ್ಮ್. ಹ್ಮ್. ಎಷ್ಟು ದಿನಕ್ಕೆ? ಹಾ, ಮೂರು ತಿಂಗಳಿಗೆ.
ಇದನ್ನ ನಾನು ಹನ್ನೆರಡು ಕೆಜಿನ ಇನ್ನ ಹನ್ನೆರಡು ಕೆಜಿ ಜಾಸ್ತಿ ಮಾಡ್ಕೊಂಡಿದ್ದು ಯಾವ ಉದ್ದೇಶದಲ್ಲಿ ಅಂತಂದ್ರೆ ಈ ಗೋಕೃಪಾಮೃತ ಓ ಡಬ್ಲ್ಯೂ ಡಿ ಸಿ ಅಥವಾ ಅಲ್ಲಿ ನೀವು ತೋರಿಸ್ಬೋದು, ಇದೇ ಓ ಡಬ್ಲ್ಯೂ ಡಿ ಸಿ, ಇದು ಜೀವಾಮೃತ, ಇದು ಫಿಶಮಿನ್ ಆಸಿಡ್, ಆಮೇಲೆ ಜೊತೆಗೆ ಗೋಕೃಪಾಮೃತ, ಇಷ್ಟು ಸೇರಿ ನಾವು ಹಾಕೋದ್ರಿಂದ ಹಾಕಿ ಮಾಡೋದ್ರಿಂದ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ವೃದ್ಧಿಯಾಗಿ ಜಾಸ್ತಿ ಆಗಿ ನಮ್ಗೆ ಸರ್ ಒಂದು ದಿವಸಕ್ಕೆ ನಾಲ್ಕು ಲೀಟರ್ ಸಿಗುತ್ತೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. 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 ಒಂದು ದಿನಕ್ಕೆ ಎಷ್ಟು ಲೀಟರ್ ಸಿಗುತ್ತೆ ನಿಮಗೆ?
ಇಲ್ಲಿ ನಾನು ಹಾಕಿರೋ ಪ್ರಮಾಣ ಬಂತು ಬಂದು ನಾನು ಆರು ಕೆಜಿ ಎರೆಹುಳ ಬಿಟ್ಟಿದ್ದೀನಿ.
ಹ್ಮ್.
ಈ ಆರು ಕೆಜಿ ಎರೆಹುಳಕ್ಕೆ ನಾನೇನ್ ಮಾಡ್ತೀನಿ, ಮಿನಿಮಮ್ ಅಂದ್ರೆ ಐದು ಲೀಟರ್ ನೀರು ಹೋಯ್ತೀನಿ.
ಹ್ಮ್.
ಫೈನಲಿ ನನ್ಗೆ ಎರೆಜಲ ನಾಲ್ಕು ಲೀಟರ್ ಎಲ್ಲದರಲ್ಲೂ ಹನ್ನೆರಡು ಲೀಟ್ರು.
ಎಲ್ಲದ್ರಲ್ಲೂ ನಾಲ್ಕು ನಾಲ್ಕು ಎಂಟು ಹನ್ನೆರಡು. ಹ್ಮ್. ಹನ್ ಹ್ಮ್.
ಇಲ್ಲಿ ಒಂದು ಲೀಟ್ರಿಗೆ ಒಂದು ಲೀಟ್ರಿಗೆ ಈ ತರ ಒಂದು ಲೀಟರ್ ಬಾಟ್ಲಿಗೆ ಹಾಕಬೇಕು ಸರ್. ಒಂದು ಲೀಟರ್ ಅಂದ್ರೆ ಯಾವುದೇ ಕಾರಣಕ್ಕೂ ಕ್ಯಾಪು ಬಾಯಿ ಮುಚ್ಚಂಗಿಲ್ಲ.
ಹ್ಮ್. ಹ್ಮ್.
ಈ ತರ ರೆಡಿ ಆಗಿರೋದು ಸರ್ ಇದು.
ಹ್ಮ್
ಈ ತರ ಬಿಡ್ಕೋಬೇಕು. ಒಂದು ಲೀಟರ್ಗೆ ಹತ್ತು ಲೀಟರ್ ನೀರನ್ನ ಮಿಕ್ಸ್ ಮಾಡಿ ಕೊಡ್ಬೋದು ಸರ್.
ಹ್ಮ್. ಈಗ ಹನ್ನೆರಡು ಹನ್ನೆರಡು ಲೀಟರ್ ಸಿಗುತ್ತಲ್ಲ, ಇದನ್ನ ವೆಂಚ ಡ್ರಿಪ್ ಮೂಲಕ ಕೊಡ್ತೀರಾ ನೀವು ಗೊಬ್ಬರನ?
ಹಾ ಸರ್, ಇಲ್ಲ, ನಾನು ಡ್ರಿಪ್ ಮೂಲಕ ಏನು ಮಾಡ್ಕೊಂಡಿಲ್ಲ. ನಾನು ಈಗ ಡ್ರಮ್ ಮಾಡ್ಕೊಂಡು ಇನ್ನೂರು ಲೀಟರ್ ಡ್ರಮ್ ಮಾಡಿದೀನಿ.
ಹ್ಮ್.
ಆ ಇನ್ನೂರು ಲೀಟರ್ ಡ್ರಮ್ನಾಕೆ ನಾನು ಇದನ್ನ ತಗೊಂಡೋಗಿ ಒಯ್ದು, ಅಂದ್ರೆ ಕನಿಷ್ಠ ಅಂದ್ರೆ ಇನ್ನೂರು ಲೀಟರ್ ಡ್ರಮ್ ಹಾಕಿ ನಾನು ಹತ್ತು ಲೀಟರ್ ಒಯ್ದ್ರೆ ಸಾಕಾಗುತ್ತೆ, ಇಪ್ಪತ್ತು ಲೀಟರ್ ಒಯ್ದ್ರೆ ಸಾಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಇಪ್ಪತ್ತು ಲೀಟರ್ ಒಯ್ದು ಅದನ್ನ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಅದನ್ನ ನಾನು ಒಂದೊಂದು ಅಡಿಕೆ ಗಿಡಕ್ಕೂ ಬುಡಕ್ಕೆ ಒಂದು ಅಡಿ ಒಂದೂವರೆ ಅಡಿ ಬಿಟ್ಟು ದೂರ ಒಯ್ತೀನಿ
ಹ್ಮ್. ಜಗ್ಗಲ್ಲಿ ಉಪಯೋಗ ಮಾಡೋದು.
ಒಯ್ತೀನಿ.
ಹ್ಮ್.
ಆ ಥರ ಮಾಡ್ಕೋಬೋದು. ಕೋಕೋ ಗಿಡಗಳಿಗೆಲ್ಲ ಒಯ್ತೀನಿ.
ಹ್ಮ್
ಇಲ್ಲಿ ಏನಂದ್ರೆ ಮಿನಿಮಮ್ ಅದೇ ಸರ್, ಒಂದು ಬೆಳವಣಿಗೆಗೆ ಹದಿನೇಳು ನ್ಯೂಟ್ರಿಯೆಂಟ್ ಬೇಕಲ್ಲ, ಕನಿಷ್ಠ ಇದರಲ್ಲಿ ಒಂದು ಏಳರಿಂದ ಒಂಬತ್ತು ನ್ಯೂಟ್ರಿಯೆಂಟ್ಸ್ಗಳು ಸಿಗ್ತವೆ ಸರ್.
ಹ್ಮ್
ಅದ್ರ ಸಲುವಾಗಿ ನಾನು ಈ ತರ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಹದಿನೇಳು ನ್ಯೂಟ್ರಿಯೆಂಟ್ ಇರೋ ಒಂದು ಯಾವುದು ಗೊಬ್ಬರ ನಾನು ನೋಡಿಲ್ಲ.
ಹ್ಮ್.
ಇರೋದ್ರಲ್ಲಿ ಏನೋ ಒಂದು ಆಸುಪಾಸು ಅಂತಂದ್ರೆ ಎರೆಹುಳು ಗೊಬ್ಬರದ್ದು ಇದು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಡ್ರಿಂದ ಒಂದು ಒಂಬತ್ತು ನ್ಯೂಟ್ರಿಯೆಂಟ್ ಸಿಗುತ್ತೆ ಅಂತ ನಾನು ಈ ಈ ಕಾನ್ಸೆಪ್ಟ್ ಸರ್. ಮನೆಯಲ್ಲಿ ಮನೆಯಲ್ಲಿ
ಕೀರ್ತಿಯವರೇ, ಇದೇನು ಎರೆಹುಳು ಘಟಕನ ಇದು?
ಸರ್ ಎರೆಹುಳ ಗೊಬ್ಬರ ಘಟಕ ಸರ್.
ಹ್ಮ್.
ಇದರಲ್ಲಿ ಮೂರು ಲಾಭ ಇದೆ ಸರ್.
ಹ್ಮ್.
ಒಂದು ಎರೆಹುಳ ಮಲ್ಟಿಪ್ಲೈ ಆಗುತ್ತೆ, ಎರಡನೇದಾಗಿ ನಮಗೆ ಎರೆಜಲ ಸಿಗುತ್ತೆ, ಮೂರನೇದಾಗಿ ಒನ್ ಟನ್ ಗೊಬ್ಬರ ಸಿಗುತ್ತೆ
ಹ್ಮ್. ಹ್ಮ್. ಆ ಎರೆಜಲ ಘಟಕಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಸಿಗುತ್ತೆ
ಸರ್. ಅಲ್ಲಿ ಇನ್ನೂರು ಲೀಟರ್ ಡಂಬಲ್ ಮಾಡ್ತೀವಿ, ಇನ್ನೂರು ಕೆಜಿ ಸಿಗುತ್ತೆ.
ಹ್ಮ್.
ಇದರಲ್ಲಿ ಒನ್ ಟನ್ ಸಿಗುತ್ತೆ.
ಇದ್ರಲ್ಲಿ ಒನ್ ಟನ್ ಮತ್ತೆ ಜೊತೆ ಗೊಬ್ಬರ.
ಹೌದು. ಹೌದು, ಒನ್ ಟನ್ ಗೊಬ್ಬರ ಸಿಗುತ್ತೆ.
ಅದರಲ್ಲಿ ಬರೀ ಜಲ ಮಾತ್ರ, ಗೊಬ್ಬರ ಸಿಗ ಹಾಂ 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 ಒಂದು ದಿವ್ಸಕ್ಕೆ.
ಅದರಲ್ಲಿ ಮಿನಿಮಮ್ ನಾಲ್ಕು ಲೀಟರ್ ತೆಗಿಬೋದು, ಇದರಲ್ಲಿ ಹದಿನೈದು ಲೀಟರ್ ತೆಗಿಬೋದು ಒಂದ್ ದಿವಸಕ್ಕೆ ಎರೆಜಲನ.
ಹಾಂ
ಆದ್ರೆ ಅದರಲ್ಲಿ ಮಾಯಿಶ್ಚರ್ ಮೇಂಟೈನ್ ಮಾಡ್ತೀವಿ, ಇದ್ರಲ್ಲಿ ಚೆನ್ನಾಗಿ ಮಾಯಿಶ್ಚರ್ ಮೇಂಟೈನ್ ಮಾಡೋಕ್ಕಾಗಲ್ಲ, ಲಿಕ್ವಿಡ್ ಫಿಫ್ಟಿ ಫಿಫ್ಟಿ ಬರುತ್ತೆ.
ಹ್ಞೂ ಹಾಂ. ನೀವು ಎರೆಜಲನ ನಿಮ್ಮ ಬೆಳೆಗಳ ತೋಟಗಳ ಬೆಳೆಗೆ ಅಡಿಕೆ ಹಾಕ್ಬೋದು, ಈ ಕೋಕೋ ಹಾಕಿದ್ದೀರಾ, ಮತ್ತೆ ಅಲ್ಲಲ್ಲಿ ಮೆಣಸು ಹಾಕಿದ್ದೀರಾ, ಅದನ್ನ ಯಾವ ರೀತಿ ಹಾಕ್ತೀರಿ?
ಹಾ ಹೌದು ಹೌದು ಸರ್. ನಾನು ಈಗ ಒಂದು ಲೀಟರ್ ಎರೆಜಲಕ್ಕೆ ಹತ್ತು ಲೀಟರ್ ನೀರು ಮಿಕ್ಸ್ ಮಾಡ್ಕೊಂಡು ಈ ಅಡಿಕೆ ಗಿಡ ಈ ಕೊಕೋ ಸೆಂಟ್ರಲ್ ಹಾಕ್ತೀನಿ ಸರ್.
ಹ್ಮ್. ಹ್ಮ್. ಈ ಮಧ್ಯಕ್ಕೆ ಹಾಕ್ತೀರಾ?
ಹಿಂಗೆ ಹೌದು, ಮಧ್ಯಕ್ಕೆ ಹಾಕ್ತೀನಿ ಸರ್. ಯಾಕೆ ಅಂದ್ರೆ ಬೇರೆ ಇರೋದೇ ಮಧ್ಯಕ್ಕೆ, ಅಡಿಕೆ ಗಿಡ ಬೇರೆ ಎಲೆ ಎಲ್ಲಿದೆ ಅಲ್ಲೇ ಇರೋದು ಬೇರೆ.
ಬುಡಕ್ಕೆ ಹಾಕಲ್ಲ? ಹಾಂ, ಬುಡಕ್ ಬುಡಕ್ಕೆ ಹಾಕಲ್ಲ, ಬುಡಕ್ಕೆ ಹಾಕಲ್ವಾ?
ಇಲ್ಲ, ಬುಡಕ್ಕೆ ಹಾಕ್ಬಾರ್ದು ಸರ್. ಆಹಾರ ಯಾವತ್ತಿದ್ರು ಇಲ್ಲಿ ಹಾಕ ಬುಡಕ್ಕೆ ಹಾಕ್ಬಿಟ್ರೆ ಈ ಬೇರು ಇಲ್ಲಿ ಬಂದು ತಗೊಂಡ್ ತಗೊಳಕ್ ಚಾನ್ಸೇ ಇಲ್ಲ.
ಹ್ಮ್
ಅದಕ್ಕೋಸ್ಕರ ಬೇರೆ ಎಲೆ ಎಲ್ಲಿ ಇರ್ತದೆ ಅಲ್ಲೇ ಬೇರೆ ಅಲ್ಲೇ ಇರುತ್ತೆ.
ಹ್ಮ್.
ಅಡಿಕೆ ಸೆಂಟ್ರಲ್ ಹಾಕ್ಬಿಟ್ಟು
ನೀವು ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಿ ಈ ಥರ ಎಲ್ಲ?
ಸರ್. ಈಗ ಒಂದು ನಾಲ್ಕೈದು ತಿಂಗಳಿಂದ ಬಳಸ್ತಾ ಇದ್ದೀನಿ ಸರ್.
ನಾಲ್ಕೈದು ತಿಂಗಳಿಂದನಾ?
ಅಂದ್ರೆ ನಾಲ್ಕೈದು ತಿಂಗಳಿಂದ ಎರೆಜಲ ಬಳಸ್ತಾ ಇದ್ದೀನಿ. ಓ ಡಬ್ಲ್ಯೂ ಡಿ ಸಿ ಗೋಕೃಪಾಮೃತನ ಆಲೆ ಒಂದು ವರ್ಷದಿಂದ ಬಳಸ್ತಾ ಇದ್ದೀನಿ.
ಹ್ಮ್. ಒಂದು ವರ್ಷದಿಂದ.
ಹೌದು.
ನಿಮ್ಗೇನಾದ್ರೂ ಈ ರಾಸಾಯನಿಕ ಗೊಬ್ಬರಕ್ಕೆ ಬದಲಾಗಿ ಪರ್ಯಾಯವಾಗಿ ಇದನ್ನ ಮಾಡ್ತಾ ಇದ್ದೀರಾ, ಬದಲಾವಣೆ ಏನಾದ್ರು ಕಾಣಿಸಿದ್ಯಾ
ಹಾಂ ಸರ್, ಬದಲಾವಣೆ ಕಾಣಿಸಿದೆ ಸರ್. ಯಾಕೆ ಅಂತಂದ್ರೆ ರಾಸಾಯನಿಕ ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಹಾಕಿದಾಗ ಒಂದ್ ಎರಡು ತಿಂಗಳು ಮಾತ್ರ ಹಚ್ಚ ಹಸಿರಾಗಿ ಕಾಣುತ್ತೆ ಅಷ್ಟೇ.
ಹ್ಮ್.
ಅದಾದ್ಮೇಲೆ ಅದು ಬರೋ ರೋಗನ ನಮ್ಮ ಕೈಲಿ ಅವಾಯ್ಡೇ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಇದು ವಿಳೆ ಇದು ವಿಳ್ಯದಲ್ಲೇನಾ ಇದು?
ಇದನ್ನ ಹಾಕೋದ್ರಿಂದ ಯಾ ಹೌದು ಸರ್, ಇದನ್ನ ಹಾಕೋದ್ರಿಂದ ನಾವು ಏನಪ್ಪಾ ಅಂದ್ರೆ ಕನಿಷ್ಠ ಅಂದ್ರೆ ಹದಿನೈದು ದಿವಸಕ್ಕೆ ಒಂದ್ಸತಿ ಕೊಡ್ತಾ ಇರ್ತೀವಿ.
ಹ್ಮ್. ಹ್ಮ್.
ನೆಲ ತಂಪಾಗಿರ್ತದೆ, ಸೂಕ್ಷ್ಮಾಣು ಜೀವಿಗಳ ಜೈವಿಕ ಚಟುವಟಿಕೆ ಭೂಮಿಯಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ.
ಹಾಂ ಹಾಂ. ಅಂದರೆ ಈ ಈ ರೋಗಗಳು ಹತೋಟಿ ಇದಕ್ಕೊಂದು ಕ್ರಮ ಅನ್ಸುತ್ತಾ?
ಹೌದು ಸರ್.
ಅದು ರೋಗಗಳು ಬರಲ್ಲ ಬೇರೆ ಈಗ?
ಅಲ್ಲ, ಬರುತ್ತೆ ಸರ್. ಈಗ ರೋಗಗಳು ಬರದಂತೆ ಇರೋಕ್ಕಾಗಲ್ಲ, ಯಾವ್ದಾದ್ರು ಒಂದು ಬಂದೇ ಬರುತ್ತೆ, ನಾವು ಅವಾಯ್ಡ್ ಮಾಡ್ತೀವಿ.
ಹಾಂ. ಹ್ಮ್ ಹ್ಮ್. ಅದ್ರ ಜೊತೆಗೆ ಈಗ ನೀವು ಸುಳಿ ರೋಗ ಬರುತ್ತೆ ಅಡಿಕೆ ಗಿಡಕ್ಕೆ, ಮೇಲೆ ಸುಳಿ ಸಣ್ಣಗಾಗೋದು, ಅದಕ್ಕೆಲ್ಲ ಶಿಲೀಂಧ್ರಗಳು ಕಾರಣ.
ಹಾ ಹೌದು
ಯಾವ್ದಕ್ಕೆ?
ಹೌದು ಹೌದು ಸರ್.
ಈ ಬೇರುಗಳಿಗೆ, ಅದರಿಂದ ಬರುತ್ತೆ ಅಂತ. ಅದು ಇದನ್ನ ಬಳಸೋದ್ರಿಂದ ಹ್ಮ್.
ನಾವೀಗ ಏನು ಮಾಡಿದೀವಿ ಅಂದ್ರೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಹೊಡಿತೀವಿ ಸರ್. ಗೋಕೃಪಾಮೃತ, ಜೀವಾಮೃತ, O W D C, ಎರೆಜಲ, ಆಮೇಲೆ ಇದು ಫಿಶಮಿನ್ ಆಸಿಡು, ಈ ಹುಳಿ ಮಜ್ಜಿಗೆ, ಲ್ಯಾಕ್ಟಿಕ್ ಆಸಿಡು, ಇವೇ ಆರ್ಗ್ಯಾನಿಕಲ್ಲಿ ಏನು ಮಾಡ್ಕೋಬೋದು, ಸಾವಯವದಲ್ಲಿ ಏನು ಮಾಡ್ಕೋಬೇಕು, ಇದನ್ನೆಲ್ಲ ಸೇರಿಸಿ ಹೊಡಿತೀವಿ.
ಹ್ಮ್. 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 ಹ್ಮ್.
ನಿಮಗೆ ಈ ಎರೆಜಲವನ್ನ ತಯಾರು ಮಾಡ್ಕೊಂತ ಇದ್ರಿ ನೀವೆಲ್ಲ, ಇದಕ್ಕೆ ಬೇಕಾದ ಕ- ಕಚ್ಚಾ ವಸ್ತುಗಳು ಎಲ್ಲಿ ಸಿಗ್ತವೆ, ಎಲ್ಲಿ ತರ್ತೀರಿ?
ಹ್ಮ್ ಸರ್, ಈಗ ಓ ಡಬ್ಲ್ಯೂ ಡಿ ಸಿ ಬಂತಂದು ವಿಭೂತಿ ಎಂಟರ್ಪ್ರೈಸಸ್ನವರು ಮಾಡಿದ್ದಾರೆ. ಅದು ನಂಬರ್ ಕೊಡ್ತೀನಿ ಬೇಕಾದ್ರೆ. ಅದು ಕಿಶಾನ್ ಚಂದ್ರ ಅವರ ಪ್ರಾಡಕ್ಟ್ ಸರ್.
ಹ್ಮ್. ಹ್ಮ್.
ಅದರಲ್ಲಿ ಅವ್ರ ಹೆಸರು, ಅವರು ಇದೇ ಇರ್ತದೆ, ಲೇಬಲೇ ಇರುತ್ತೆ, ಅವ್ರ ಫೋಟೋ ಇರುತ್ತೆ ಒಂದು.
ಹ್ಮ್. ಹ್ಮ್.
ಆಮೇಲೆ ಗೋಕೃಪಾಮೃತ ಬಂದು ಕಾಡು ಸಿದ್ದೇಶ್ವರ ಸ್ವಾಮಿಯವರು ಫ್ರೀ ಆಗಿ ಕೊಡ್ತಾ ಇದ್ದಾರೆ ಸರ್.
ಎಲ್ಲಿ ಎಲ್ಲಿ
ಎಲ್ಲಿ ಬೇಕಾದ್ರೂ ಅಂದ್ರೆ ಅಲ್ಲಿ ಮಾಡೋ ಯಾರ್ಯಾರು ಮಾಡ್ತಾರೋ ಅವ್ರು ತಗೊಂಡು ಒಂದು ಲೀಟರ್ ಕಲ್ಚರ್ ತಗೊಂಬಂದು ಇನ್ನು ಉಳಿದಂತೆ ಎರಡು ಕೆಜಿ ಮಜ್ಜಿಗೆ, ಎರಡು ಕೆಜಿ ಮಜ್ಜಿಗೆ, ಎರಡು ಕೆಜಿ ನಾಟಿ ಹಸಿನ ಬೆಲ್ಲ ಹಾಕಿ ರೆಡಿ ಮಾಡ್ತಾರೆ.
ಹ್ಮ್. Okay Okay.
okay.
ಮತ್ತೆ
ಫಿಶ್ ಅಮಿನೋ ಆಸಿಡ್ ನಾವೇ ಫಿಶ್ ತಗೊಂಬಂದು ಹಾಕಿ ಮೂರು ತಿಂಗಳು ಅದಕ್ಕೆ ಬೆಲ್ಲ ಗಂಜಲ ಹಾಕಿ ರೆಡಿ ಮಾಡ್ತೀವಿ.
ಮೂರಾಯ್ತು. ಇನ್ನೊಂದು?
ಹಾ, ಆಮೇಲೆ ಜೀವಾಮೃತ.
ಹ್ಮ್.
ಜೀವಾಮೃತ ಅಂದ್ಮೇಲೆ ಎಲ್ಲರಿಗೂ ಗೊತ್ತೇ ಗೊತ್ತಿರ್ತದೆ. ಆ ಜೀವಾಮೃತ ನಾವು ನಮ್ಮಲ್ಲೇ ಇರೋ ಸಗಣಿ ಗಂಜಲ, ಅಂದ್ರೆ ನಾಟಿ ಹಸಿನ ಗಂಜ್ಲಿ ಸಗಣಿ ಹತ್ತು ಕೆಜಿ ಸಗಣಿ, ಹತ್ತು ಕೆಜಿ ಗಂಜಲ, ಆಮೇಲೆ ಎಳ್ಳಿ ಎರಡು ಕೆಜಿ ದ್ವಿದಳ ಧಾನ್ಯದ ಹಿಟ್ಟು, ಆಮೇಲೆ ಇದು ಯಾವುದು ಎರಡು ಕೆಜಿ ಮಣ್ಣು, ಆಮೇಲೆ ಬೆಲ್ಲ ಎರಡು ಕೆಜಿ ಬೆಲ್ಲ.
ಗೊತ್ತಿದೆ, ಹಾಂ. ಹ್ಮ್. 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 ಹ್ಮ್.
ಇದ್ರ ಜೊತೆಗೆ ನಾನು ಸಿಂಪಲ್ ಆಗಿ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಈಗ ನಾವು ಕರ್ಬೇವು ಬೆಳಿತಾ ಇದ್ದೀನಿ, ಎರಡು ಕೆಜಿ ಕರ್ಬೇವು ಹಾಕ್ತಾ ಇದ್ದೀನಿ, ಕರ್ಬೇವು ಹಾಕಿ ಮಾಡ್ತೀನಿ.
ಹ್ಮ್. ಹ್ಮ್ ಹ್ಮ್. ಎರೆ ಎರೆಹುಳು ಎಲ್ಲಿ ಸಿಗುತ್ತೆ? ಬೆಳಗಾಂ ಅಂದ್ರಲ್ಲ, ಅಲ್ಲಿಂದ ತರ್ತೀವಿ.
ಎರಡು ಬೆಳಗಾಮಲ್ಲಿ. ಹೌದು ಸರ್.
ಹ್ಮ್. ಬೇರೆ ಬೇರೆ
ಆದ್ರೆ ಒಂದು ಏನಪ್ಪಾ ಅಂದ್ರೆ ಯಾರೇ ತಗೊಂಬರೋದಿದ್ರು ಟ್ರಾನ್ಸ್ಪೋರ್ಟ್ ದೂರ ಆದಾಗ ಬಹಳ ಸಮಸ್ಯೆ ಆಗುತ್ತೆ ಸರ್.
ಹ್ಮ್.
ನನಗೂ ಸಮಸ್ಯೆ ಆಗಿತ್ತು. ಬಂದಾಗ ಏನಾಗಿತ್ತು ಅಂದ್ರೆ ಫೈನಲಿ ನಾನು ಡಿಕ್ಕಿ ತೆಗೆದು ಓಪನ್ ಮಾಡಿದಾಗ ಬೇರೆ ಬ್ಯಾಗ್ಗಳು ಬಾಕ್ಸ್ನಾಗೆಲ್ಲ ತೂರಿದ್ದು ಉಂಟು.
ಹ್ಮ್.
ಅದಕ್ಕೋಸ್ಕರ ನಾಲ್ಕು ಕೆಜಿಯಿಂದ ಇವತ್ತು ಅರವತ್ತು ಕೆಜಿ ನಾನೇ ಸ್ವಂತ ಮಾಡಿ ದ್ವಿಗುಣ ಮಾಡ್ಕೊಂಡಿದ್ದೀನಿ.
ಹ್ಮ್. ಇದನ್ನ ನಿಮ್ಮ ಈಗಾಗಲೇ ಅಳವಡಿಸ್ಕೊಂಡ್ರೆ ಎರೆಜಲವನ್ನ ತಯಾರು ಮಾಡಿಕೊಂಡು ತೋಟಕ್ಕೆ ಹಾಕಿ ಇನ್ನೇನಾದ್ರೂ ಬದಲಾವಣೆ ಕಾಣಬೇಕು ಅನ್ನೋ ರೈತರಿಗೆ ನಿಮ್ಮ ಸಲಹೆ?
ಹ್ಮ್ ಹಾ ಸರ್, ಮಾಡ್ಬೇಕಷ್ಟೇ.
ಹ್ಮ್.
ಮಾಡ್ದೇನೆ ನಾವು ಸುಮ್ಮನೆ ಈಗ ಏನಾಗುತ್ತೆ ಅಂದ್ರೆ ವಿಡಿಯೋ ನೋಡಿ ಹಿಂಗ್ ಕೇಳಿ ಹಿಂಗ್ ಬಿಟ್ಟೋಗ್ತಾರೆ ಸರ್.
ಹ್ಮ್.
ಇವತ್ತು ನಾನು ವಿಡಿಯೋ ನೋಡ್ಕೊಂಡು ಅವಾಗಲೇ ರೆಡಿ ಮಾಡ್ಕೊಂಡಿರೋದು.
ಹ್ಮ್.
ಇವತ್ತು ಅದು ನೋಡಿರೋದಕ್ಕೆ ನಾನು ಮಾಡ್ತಾ ಇದ್ದೀನಿ. ನನಗೆ ಇವತ್ತೊಂದು ಹೆಮ್ಮೆ ಇದೆ.
ಹ್ಮ್.
ಯಾಕೆಂದ್ರೆ ಇವತ್ತು ಹಂಗಂತ ಬಿಟ್ಟೋಗ್ಬಿಟ್ಟಿದ್ರೆ ಏನು ಇರ್ತಿರ್ಲಿಲ್ಲ.
ಹ್ಮ್.
ಇವತ್ತು ನಾನು ಮಾಡಿರೋದಕ್ಕೆ ಇಷ್ಟು ಹೇಳ ಹೇಳೋ ಮಟ್ಟಕ್ಕೆ ಇದೀನಿ ಸರ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಮಾಡ್ಬೇಕಷ್ಟೇ, ಪ್ರಯತ್ನ ಮಾಡಿ ಅಷ್ಟೇ, ಕೇಳ್ಬಿಡ್ಬೇಡಿ.
ಹ್ಮ್. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ ನಮಸ್ಕಾರ.